ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಪ್ರಸ್ತುತ ಕಾರ್ಯನಿರ್ವಾಹಕ ಇಂಜಿನಿಯರ್, ಸಣ್ಣ ನೀರಾವರಿ ಇಲಾಖೆಯಲ್ಲಿ ತಾಂತ್ರಿಕ ಸಹಾಯಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ನಾಗೇಶ್ ಭಜಂತ್ರಿಯವರು ವಿಜಾಪುರ ಜಿಲ್ಲೆಯ ತಿಕೋಟ ಗ್ರಾಮದವರು. ನಾಗೇಶ್ ಭಜಂತ್ರಿಯವರು ಪ್ರಾಥಮಿಕ, ಹೈಸ್ಕೂಲ್ ಶಿಕ್ಷಣವನ್ನು ತಿಕೋಟ ಗ್ರಾಮದಲ್ಲಿ ಮುಗಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿಯಾದ ನಾಗೇಶ್ ಭಜಂತ್ರಿಯವರು ವಿಜಾಪುರದಲ್ಲಿ ಪಿಯುಸಿ ತೇರ್ಗಡೆಯಾಗಿ ನಂತರ ಬಾಗಲಕೋಟೆಯ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬಿಇ ಸಿವಿಲ್ ಇಂಜಿನಿಯರಿಂಗ್ ಪದವಿಯನ್ನು 1993ರಲ್ಲಿ ಪಡೆದರು. ಸಿವಿಲ್ ಇಂಜಿನಿಯರಿಂಗ್ ಪದವಿ ಪಡೆದ ನಾಗೇಶ್ ಭಜಂತ್ರಿಯವರು 1993ರಲ್ಲಿ ಕೊಂಕಣ ರೈಲ್ವೆ RNS Shetty ಕಂಪನಿಯಲ್ಲಿ ಸೈಟ್ ಇಂಜಿನಿಯರ್ ಆಗಿ 2 ವರ್ಷ ಸೇವೆ ಸಲ್ಲಿಸಿದರು. ನಂತರ ಕಪ್ಪತಗುಡ್ಡ, ಮಹಾರಾಷ್ಟ್ರ, ಗುಜರಾತ್, ಬಿಹಾರ್, ಗೋವಾಗಳಲ್ಲಿ ಸಹ ಇಂಜಿನಿಯರ್ ಆಗಿ 2003ರವರೆಗೆ ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ನಂತರ 2003 ಸೆಪ್ಟೆಂಬರ್ 17ಕ್ಕೆ ಕುಷ್ಟಗಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ 2006ರವರೆಗೆ ಕೆಲಸ ಮಾಡಿದ್ದಾರೆ ಹಾಗೂ 2006ರಿಂದ 2021 ಸೆಪ್ಟೆಂಬರ್ವರೆಗೆ ಗೋಕಾಕ್ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದಾರೆ. ನಂತರ ಬಡ್ತಿ ಹೊಂದಿ ಅವರು ಧಾರವಾಡ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ 2021ರಿಂದ 2024ರವರೆಗೆ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಧಾರವಾಡ ಸಣ್ಣ ನೀರಾವರಿ ಇಲಾಖೆಯಲ್ಲಿ ತಾಂತ್ರಿಕ ಸಹಾಯಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಅವರು ಇದೇ 2025 ಮೇ 31ರಂದು ನಿವೃತ್ತಿಯಾಗಲಿದ್ದಾರೆ. ಅವರು ತಮ್ಮ ಸೇವಾ ಅವಧಿಯಲ್ಲಿ ಕೆರೆಗಳ ಸುಧಾರಣೆ, ಸೇತುವೆಗಳು, ರಾಮದುರ್ಗ ವ್ಯಾಪ್ತಿಯಲ್ಲಿ ಮಲಪ್ರಭಾ ನದಿಗೆ 12 ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡುವುದರ ಮೂಲಕ 1000 ಹೆಕ್ಟೇರ್ವರೆಗೆ ರೈತರಿಗೆ ನೀರಾವರಿ ಸೌಲಭ್ಯ ಒದಗಿಸಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಸಣ್ಣ ನೀರಾವರಿ ಇಲಾಖೆಯ ವಿಜಾಪುರದ ಮುಖ್ಯ ಇಂಜಿನಿಯರ್ ಕಚೇರಿಯಲ್ಲಿ ಮೇ 23, 2025ರಂದು ಮುಖ್ಯ ಇಂಜಿನಿಯರ್ ಆದ JG Rathod ಅವರು ಸನ್ಮಾನಿಸಿದರು. ಆ ಸಂದರ್ಭದಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆದ KC Satish ಅವರು ಹಾಗೂ ಇತರರು ಇದ್ದರು. ಇವರಿಗೆ ನಮ್ಮ ಸುದ್ದಿವಾಹಿನಿಯು ನಿವೃತ್ತಿ ಜೀವನ ಸುಖಕರವಾಗಲೆಂದು ಹಾರೈಸುತ್ತದೆ. ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು.
ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕು ತಿಕೋಟ ಗ್ರಾಮದ ಹಾಜಪ್ಪ ಮತ್ತು ತಾಯಿ ಯಲ್ಲಮ್ಮನ ಉದರದಲ್ಲಿ 1969 6/8ರಂದು ಹುಟ್ಟಿದ್ದು. ನನ್ನ ಬಾಲ್ಯಾವಸ್ಥೆ ಶಿಕ್ಷಣ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ತಿಕೋಟ ಗ್ರಾಮದ ಪ್ರಾಥಮಿಕ ಶಾಲೆ ಮತ್ತು ಹೈಸ್ಕೂಲ್ನಲ್ಲಿ ಮುಗಿದಿದ್ದು. ಅದೇ ಪ್ರಕಾರ 11ನೇ ಸೈನ್ಸು ಬಿಜಾಪುರ ಗೌರ್ಮೆಂಟ್ ಕಾಲೇಜಲ್ಲಿ ಮುಗಿದಿದ್ದು ಮತ್ತು 12ನೇ PUC science KSS ಸ್ಕೂಲ್ನಲ್ಲಿ ಮುಗಿದಿದ್ದು. ಅದರಂತೆ ಅದೇ ವರ್ಷದಲ್ಲಿ ಎಂಟ್ರೆನ್ಸ್ ಸ್ಟಾರ್ಟ್ ಆಗಿತ್ತು, ಇಂಜಿನಿಯರಿಂಗ್ ಆಗಲಿ ಆಮೇಲೆ ಮೆಡಿಕಲ್ ಆಗಲಿ. ಬಟ್ ಒಂದನೇ ಲಿಸ್ಟ್ನಲ್ಲಿ ನನಗೆ ಬಾಗಲಕೋಟೆ ಜಿಲ್ಲೆಯ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಸಿವಿಲ್ ಇಂಜಿನಿಯರಲ್ಲಿ ಅಡ್ಮಿಷನ್ ಸಿಕ್ಕಿದ್ದು. 1988ರಿಂದ 1993ರವರೆಗೆ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದು. ಅದೇ ಪ್ರಕಾರ ರಿಸಲ್ಟ್ ಬಂದ ತಕ್ಷಣ ನಾನು ತ್ವರಿತವಾಗಿ ಕೊಂಕಣ್ ರೈಲ್ವೆ RN Shetty ಕಂಪ್ನಿಯಲ್ಲಿ ಟನಲ್ ಕೆಲಸವನ್ನು ಮಾಡಲಿಕ್ಕೆ ಅಲ್ಲೇ ಕೆಲಸ ಸಿಕ್ತು. ಅಲ್ಲೇ 2 ವರ್ಷ ಅಂತ ಕೆಲಸ ಮಾಡಿದೆ.
ಏನಾಗಿ ಜಾಯ್ನ್ ಆದ್ರಿ ಸರ್?
ಅಲ್ಲಿ ಸೈಟ್ ಇಂಜಿನಿಯರ್ ಅಂತ ಕೆಲಸ ಮಾಡಿದೆ ನಾವು.
ಹ್ಞೂ.
ಸೈಟ್ ಇಂಜಿನಿಯರ್ ಕೆಲಸ ಮಾಡಿದ್ದು. ಆನಂತರ ಕೊಪ್ಪದ ಗುಡ್ಡದಲ್ಲಿ ವಿಂಡ್ ಎನರ್ಜಿ ಪವರ್ ಕೆಲಸ ಮಾಡಿದ್ದು. ಅದೇ ರೀತಿ ಮತ್ತು ಮಹಾರಾಷ್ಟ್ರದಲ್ಲಿ ನನಗೆ ಬೇರೆ ಕಂಪ್ನಿಯಿಂದ ಆಫರ್ ಬಂದ ತಕ್ಷಣ ನಾನು ಪುಣಾದಲ್ಲಿ ಎಂಟ್ರಿ ಕೊಟ್ಟು ಅಲ್ಲೇ ಪುಣಾದಿಂದ ಮಹಾರಾಷ್ಟ್ರ, ಗುಜರಾತ, ಬಿಹಾರ, ಗೋವಾದಲ್ಲಿ ದೊಡ್ಡ ಇದು ಮೇಜರ್ ಬ್ರಿಡ್ಜಸ್ ಮತ್ತು ಕೆನಲ್, ರೋಡ್ ಸರ್ವೆ, ಆಮೇಲೆ ಈ <clears throat> ಕಾಲುವೆಗಳ ಮಗ ಎಲ್ಲ ರೋಡ್ ಸರ್ವೆ ಮಾಡಿ 90 ಅದೇ ಅಲ್ಲೇ ಕಂಪ್ನಿಲಿ ಕೆಲಸ ಮಾಡಿದ್ದು.
ಹ್ಞೂ. ಹ್ಞೂ.
ಮುಂದೆ 2003ರಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಗೌರ್ಮೆಂಟ್ ಕೆಲಸ ಅಂದರೆ ಬ್ಯಾಕ್ಲಾಗ್ ಹುದ್ದೆ ಕರೆದ ನಂತರ ಅದರಲ್ಲಿ ನಾನು ಸೆಲೆಕ್ಟ್ ಆಗಿ ಕುಷ್ಟಗಿಯಲ್ಲಿ ಜಾಯ್ನ್ ಆದೆ ನಾನು. ಅಲ್ಲಿ ಕುಷ್ಟಗಿಯಲ್ಲಿ 3 ವರ್ಷ ಮಾಡಿ ಅಲ್ಲಿಂದ ಮತ್ತು ಗೋಕಾಕ ಸಣ್ಣ ನೀರಾವರಿ ಉಪಯೋಗಕ್ಕೆ ಜಾಯ್ನ್ ಆದೆ. ಅಲ್ಲಿ ಅಂದಾಜು 2006ರಿಂದ 2021ರವರೆಗೆ ನಾನಾ ರೀತಿ ಕೆಲಸಗಳಂದರೆ ಬ್ರಿಡ್ಜ್ ಕಮ್ ಬ್ಯಾರೇಜ, ಕೆರೆಗಳು, ಆಮೇಲೆ ಸಣ್ಣ ನೀರಾವರಿ ಸುಧಾರಣೆ ಅಂಥ ಕೆಲಸಗಳನ್ನು ಮಾಡಿ, ಆಮೇಲೆ ರಾಮದುರ್ಗ ತಾಲೂಕಿನಲ್ಲಿ ಮಲಪ್ರಭಾ ನದಿಗೆ ಒಂದೇ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದ್ದಿದ್ದಿಲ್ಲ. ಆ ಸದರಿ ಮಲಪ್ರಭಾ ನದಿಗೆ ಬಸರಗಿದಿಂದ ಸಂಗಳದವರೆಗೆ ಅಂದಾಜು 12 ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ನಿರ್ಮಾಣ ಮಾಡಿ ರೈತರಿಗೆ ಶಾರ್ಟ್ ಡಿಸ್ಟೆನ್ಸ್ ಆಗಲಿಕ್ಕೆ, ಆಮೇಲೆ ಕಬ್ಬುಗಳನ್ನು ತೊಗೊಂಡು ಹೋಗಲಿಕ್ಕೆ ಸುಲಭವಾಗಿ ಹೋಗಲು ಅನುಕೂಲ ಮಾಡಿಕೊಟ್ಟಿದ್ದು. ಆಮೇಲೆ ಅದೇ ರೀತಿ ರೌಂಡ್ ಒಂದು 2ರಿಂದ 1,000 ಹೆಕ್ಟರ್ವರೆಗೆ ನೀರಾವರಿ ಸೌಲಭ್ಯ ಒದಗಿಸಿರ್ತೇನೆ. ಅದೇ ರೀತಿ ಗಂಗಾ ಕಲ್ಯಾಣದಲ್ಲಿ ಅಂದಾಜು ಒಂದು 50ರಿಂದ ಅದು ಒಂದು 60-70 ಬೋರ್ವೆಲ್ಗಳು ಹೊಡಿಸಿದ್ದು ಎಲ್ಲ ಸಕ್ಸಸ್ ಆಗಿದ್ದಾವೆ.
ಕೊಡ್ಸಿದ್ದು.
ಎಲ್ಲ ರೀತಿಯಿಂದ ಅವರಿಗೆ ಇದು ಕರೆಂಟ್ ಕನೆಕ್ಷನ್ ಕೊಟ್ಟು ಅವರಿಗೆ ಅನುಕೂಲ ಮಾಡಿಕೊಳ್ಳಲಾಗಿದ್ದು, ಮುಂದೆ ಮೇ 2021ರಲ್ಲಿ ನನಗೆ ಬಡ್ತಿ AW ಅಂತ ಬಡ್ತಿ ಹೊಂದಿದ್ದು. ಬಡ್ತಿ ಹೊಂದ ತಕ್ಷಣ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಉಪವಿಭಾಗ ಧಾರವಾಡದಲ್ಲಿ ಜಾಯ್ನ್ ಆದೆ.
ಹ್ಞೂ
ಜಾಯ್ನ್ ಆಗಿ ಅಲ್ಲಿಂದ ಇಲ್ಲಿ ಆದರೂ ಕೂಡ ಈ ಹುಲಿಕೆರೆ ವೇಸ್ಟೂರು ಡ್ಯಾಮೇಜ್ ಆಗಿತ್ತು.
ಹ್ಞೂ
ಅದರ ಪ್ರಕಾರ ಇಮಿಡಿಯೇಟ್ ನಾವು ಎಸ್ಟಿಮೇಟ್ ಮಾಡಿ ಆಮೇಲೆ ಅಪ್ರೂವಲ್ ತೊಗೊಂಡು ಕೆಲಸ ಕೂಡ ಮುಗಿಸಿ ಈಗ ಅದನ್ನು ಸುಸ್ಥಿತಿಯಲ್ಲಿ ತೆಗೆದುಕೊಂಡಿದ್ದೇವೆ.
ಹ್ಞೂ ಹ್ಞೂ
ಅದೇ ಥರ ಇಲ್ಲಿ ನನ್ನ ಅವಧಿಯಲ್ಲಿ ಅಂದಾಜು 15 ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ನಿರ್ಮಾಣ ಮಾಡಿದ್ದೇವೆ. ಅಂದರೆ ಕಲಘಟಗಿ, ಧಾರವಾಡ, ಆಮೇಲೆ ಕುಂದಗೋಳ, ಆಮೇಲೆ ನವಲಗುಂದ, ಇದೇ ಪ್ರಕಾರ 4 ತಾಲೂಕಲ್ಲಿ ಕೆಲಸ ಮಾಡಿದ್ದೇವೆ.
ಒಂದು ಹ್ಞೂ ಮಾಡಿ.
ಮುಂದೆ 31-8-2024 ಸಣ್ಣ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಣ್ಣ ನೀರಾವರಿ ವಿಭಾಗ ಕಚೇರಿಯಲ್ಲಿ ತಾಂತ್ರಿಕ ಸಹಾಯಕರಾಗಿ ಕೆಲಸ ಮಾಡಿರ್ತೀನಿ.
ಹ್ಞೂ
ಅಲ್ಲಿಂದ ಇಲ್ಲಿವರೆಗೆ ಈಗ 31-5-2020ರಂದು ವಯೋನಿವೃತ್ತಿ ಹೊಂದಲಿದ್ದು, ಅದನ್ನು ತಮ್ಮ ಇದಕ್ಕೆ ಅವಗಾಹನೆಗೆ
ಹ್ಞೂ ಹ್ಞೂ
ಕೋರಲಾಗಿದೆ.
ಆಮೇಲೆ ನಿಮ್ಗೆ ಮೊನ್ನೆ ಚೀಫ್ ಇಂಜಿನಿಯರ್ ಆಫೀಸ್ನಾಗ ಸನ್ಮಾನ ಮಾಡಿದ್ದು.
ಆಮೇಲೆ ಅದೇ ಪ್ರಕಾರ ದಿನಾಂಕ 23-5-2020ರಂದು ಮುಖ್ಯ ಇಂಜಿನಿಯರ್ ಕಚೇರಿ ಬಿಜಾಪುರ ಉತ್ತರ ವಲಯದಲ್ಲಿ ಸಭೆಯನ್ನು ಕರೆಯಲಾಗಿತ್ತು.
ಹಾಂ
ಅದೇ ಸಭೆಯಲ್ಲಿ ಬಳ್ಳಾರಿ ಕಾರ್ಯನಿರ್ವಾಹಕ ಮತ್ತು ಇಲ್ಲಿ ಗುಣ ನಿಯಂತ್ರಣ ಕಾರ್ಯನಿರ್ವಾಹಕರ ಸನ್ಮಾನ್ಯ ಟೈಮಲ್ಲಿ ನನಗೂ ಕೂಡ ಸನ್ಮಾನ್ಯ ಮಾಡಿ ಸನ್ಮಾನಿಸಲಾಯಿತು.
ಸರ್, ನಿಮ್ಗೆ ಎಷ್ಟು ಹುಡುಗರು? ಹುಡುಗರು ಎಷ್ಟು?
ನನಗೆ ಇಬ್ಬರು ಗಂಡು ಹುಡುಗರಿದ್ದು, ಒಬ್ಬರು ಇಂಜಿನಿಯರಿಂಗ್ ಓದ್ತಾರೆ, ಇನ್ನೊಬ್ಬರು ಮೆಡಿಕಲ್ಗೆ ಅಡ್ಮಿಷನ್ ತೊಗೊಳ್ತಾರೆ.
ಹಾಂ, ನೀವು ಯಾವ್ದಾರ ಸೇವೆ ಮಾಡ್ಬೇಕಂತೀರಿ?
ಬಟ್ ಈ ಸದ್ಯ ನನಗೆ ಸಮಾಜ ಸೇವೆ ಮಾಡಬೇಕಾಗ್ತದೆ.
ಸಮಾಜ ಸೇವೆ ಅಥವಾ ಕೆಲವು?
ಅದೇ ರೀತಿಯಿಂದ ನನಗೆ ಪುನಃ ಕಂಪ್ನಿದು ಆಫರ್ ಬಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಫರ್ ಬಂದ ಈಗ ನಾನು ರಿಟರ್ನ್ ಹೊರಗಡೆ ಬಂದ ಬಳಿಕ ಡಿಸೈಡ್ ಮಾಡುತ್ತಾ ವಿಚಾರಣೆ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ತೇನೆ.
ವಿಚಾರ ಮಾಡ್ತೀರಿ. ಓಕೆ.